ಹಲೋ, ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. shankarupuli ನಮ್ಮ ಕಡೆ ಕರೀತಾರೆ. ತುಂಬ ರುಚಿಯಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೋ ಹಾಗಿರುತ್ತೆ. ಸಂಜೆ ಸ್ನ್ಯಾಕ್ಸಿಗೆ, ಮಕ್ಕಳ ಲಂಚ್ ಬಾಕ್ಸಿಗೆ ತುಂಬಾ ರುಚಿಕರವಾಗಿರುತ್ತೆ. ಮಾಡೋದು ಕೂಡ ಅಷ್ಟೇ ಸುಲಭ. ಇದನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣವಾ. ಇದನ್ನು ಖಾರದ ಕೂಡ ಮಾಡ್ಬೋದು, ಹಾಗೆ ಸ್ವೀಟಿನ ಕೂಡ ಮಾಡ್ಬೋದು. ಇದನ್ನು ಬಾಳೆಹಣ್ಣು ಹಾಕಿ ಕೂಡ ಮಾಡ್ಬೋದು, ಬಾಳೆಹಣ್ಣು ಹಾಕದೆ ಕೂಡ ಮಾಡ್ಬೋದು. ಅಕಸ್ಮಾತ್ ಬಾಳೆಹಣ್ಣು ಏನಾದರೂ ಜಾಸ್ತಿ ತೊಗೊಂಬಂದು ಮನೇಲಿತ್ತು ಅಂದರೆ ಬಾಳೆಹಣ್ಣು ಹಾಕಿ ಮಾಡ್ಬೋದು. ನಾನಿವತ್ತು ಒಂದು 4 ಅಥವಾ 5 ಬಾಳೆಹಣ್ಣು ತೊಗೊಂಬಿಟ್ಟು ಒಂದು ಬೌಲಿಗೆ ಹಾಕ್ಬಿಟ್ಟು ನೀಟಾಗಿ ಬಾಳೆಹಣ್ಣೆಲ್ಲ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಬಾಳೆಹಣ್ಣು ಹಾಕೋದ್ರಿಂದ, ಒಂದು ಸರಿ ಟ್ರೈ ಮಾಡಿ. ಈಗ ಬಾಳೆಹಣ್ಣೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಆದ ನಂತರ ಒಂದು ಸಣ್ಣದು ಮಿಕ್ಸಿ ಜಾರ್ ತೊಗೊಂಡು 1 ಕಪ್ಪಷ್ಟು ಸಕ್ಕರೆ, ಇದನ್ನೀಗ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಈಗ ಬಾಳೆಹಣ್ಣು ಸ್ಮ್ಯಾಶ್ ಮಾಡಿಕೊಂಡಂತಹ ಬೌಲಿಗೆ 1 ಕಪ್ಪಷ್ಟು ಗೋಧಿ ಹಿಟ್ಟು, ಹಾಗೆ 1 ಕಪ್ಪಷ್ಟು Maida ಹಿಟ್ಟು, ಅದಕ್ಕೀಗ 1 ಕಪ್ಪಷ್ಟು ಸಕ್ಕರೆ. ನೀವೇನಾದರೂ ತುಂಬ ಜಾಸ್ತಿ ಸ್ವೀಟ್ ತಿನ್ನೋರಾಗಿದ್ದರೆ ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕ್ಕೋಬೋದು. ಈಗ ಸ್ವಲ್ಪ ಬೆಣ್ಣೆ, ಮನೆಯಲ್ಲಿ ಬೆಣ್ಣೆ ಇತ್ತು ಅಂದರೆ ಬೆಣ್ಣೆ ಹಾಕ್ಕೋಬೋದು. ಅಕಸ್ಮಾತ್ ಬೆಣ್ಣೆ ಇಲ್ಲ ಅಂದರೆ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ನೀರು ಹಾಕ್ತೇ ಬಾಳೆಹಣ್ಣು ಮತ್ತು ಬೆಣ್ಣೆಯಲ್ಲೇ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಇದರ ನೀರಿನ ಅವಶ್ಯಕತೆ ಬೇಕಾಗಲ್ಲ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡಿ, ಹಿಟ್ಟು ಇಷ್ಟು ಮಿದುವಾಗಿದ್ದರೆ ಸಾಕು. ಈಗ ಇದನ್ನು ಒಂದು ಅರ್ಧ ಗಂಟೆ ಚೆನ್ನಾಗಿ ನೆನೆಯೋದಿಕ್ಕೆ ಬಿಟ್ಬಿಡೋಣ. ಈಗ ಒಂದು 30 ನಿಮಿಷ ಆಗಿದೆ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಮಿದುವಾಗಿದೆ. ಈಗ ಇದನ್ನು ಕೈಯಲ್ಲೇ ಇನ್ನೊಂದು ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು. ಈಗ ಇದನ್ನು ನಾವು ಉತ್ಕೋಬೇಕು. ನಾನಿಲ್ಲಿ ಸ್ಲ್ಯಾಬೆ ಕ್ಲೀನ್ ಮಾಡಿಕೊಂಡು ಇದರ ಮೇಲೆ ಉತ್ಕೊತಾ ಇದ್ದೀನಿ. ಈಗ ಚಪಾತಿ ಮಾಡ್ತೀವಲ್ಲ, ಅದೇ ರೀತಿ ಸ್ವಲ್ಪ ಮೇಲ್ಗಡೆ Maida ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಲಟ್ಟಿಸ್ಕೊಳ್ಳೋಣ. ಇದನ್ನು ಹೇಗೂ ಉತ್ಕೋಬೇಕು ಅಂದರೆ ಒಂದು 2 ಅಥವಾ 3 ಚಪಾತಿ ಹಾಕಿ ಉದ್ದಿದ್ರೆ ಎಷ್ಟು ದಪ್ಪ ಇರುತ್ತೋ ಅಷ್ಟು ದಪ್ಪವಾಗಿ ಚೆನ್ನಾಗಿ ಉತ್ಕೋಬೇಕು. ಹಾಗಾದರೆ ಆ ಬಿಸ್ಕೆಟ್ಗಳು ತುಂಬ ಚೆನ್ನಾಗಿ ದಪ್ಪ ಆಗಿ ಬಂದ್ಬಿಡುತ್ತೆ. ಬಾಯಲ್ಲಿಟ್ಟರೆ ಚೆನ್ನಾಗಿ ಕರಗ್ತಾ ಇರುತ್ತೆ. ತೆಳ್ಳಗೆ ಉತ್ಕೊಂಡ್ರೆ ತುಂಬ ಕಟಕಟ ಅನ್ನತ್ತೆ, ತಿನ್ನೋದಕ್ಕೆ ನಮಗೆ ಚೆನ್ನಾಗಿ ಅನಿಸುತ್ತೆ, ಮಕ್ಕಳಿಗೆಲ್ಲ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಸ್ವಲ್ಪ ದಪ್ಪ ಉತ್ಕೊಂಡು ಚೆನ್ನಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ದಪ್ಪ ಇದ್ದರೆ ಚೆನ್ನಾಗಿ ಬರ್ತವೆ. ಈಗ ಒಂದು ಚಾಕು ತೊಗೊಂಡ್ಬಿಟ್ಟು ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲೆಯಲ್ಲಿ ಎಣ್ಣೆ ಬಿಸಿಗಿಟ್ಬಿಟ್ಟು ಎಣ್ಣೆ ಚೆನ್ನಾಗಿ ಕಾದ ನಂತರ ಈ ಕಟ್ ಮಾಡಿಕೊಂಡಂತಹ shankarupuli ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕರ್ಕೋಬೇಕು. ಚೆನ್ನಾಗಿ ಕಲರ್ ಬರುತ್ತೆ. ಚೆನ್ನಾಗಿ ಗೂರಾಡ್ಕೊತ ಗೂರಾಡ್ಕೊತಾನೆ ಚೆನ್ನಾಗಿ ಕರ್ಕೊಳ್ಳಿ. ತುಂಬಾ ರುಚಿ ಇರುತ್ತೆ, ಒಂದ್ಸರಿ ಟ್ರೈ.